ಸನ್ಮಾನ್ಯ NarendraModiಜಿಯವರ ನಾಯಕತ್ವದಲ್ಲಿ ಏನು NirmalaSitharaman ಅವರು, ನಮ್ಮ ಹಣಕಾಸಿನ ಸಚಿವೆ, 7ನೇ ಬಜೆಟ್ ಅನ್ನ ನಾಳೆ ದಿನ ಮಂಡನೆ ಮಾಡೋರಿದ್ದಾರೆ. ಸಾಕಷ್ಟು ನಿರೀಕ್ಷೆಗಳಿದೆ. ನಿರೀಕ್ಷೆ ಜೊತೆ ಜೊತೆಗೆ ಸವಾಲು ಕೂಡ ಇರ್ತಕ್ಕಂಥದ್ದು. ಏನು ಭಾರತವನ್ನ ಜಗತ್ತಿನ ಅಗ್ರಗಣ್ಯ ರಾಷ್ಟ್ರಗಳ ಸಾಲಿನಲ್ಲಿ ತೆಗೆದುಕೊಂಡು ಹೋಗಬೇಕು, ಆರ್ಥಿಕವಾಗಿ ಸದೃಢಗೊಳಿಸಬೇಕು ಅಂತಕ್ಕಂಥ ಏನು ಕನಸಿದೆ ಹೊತ್ತು ಆ ಕನಸು ನನಸಾಗಬೇಕಾಗಿದೆ. ಇದ್ರ ಮಧ್ಯೆ ನಮ್ಮ ಹಣಕಾಸಿನ ಸಚಿವ NirmalaSitharaman ಅವರು ಉತ್ತಮ ಬಜೆಟ್ ಅನ್ನು ಮಂಡನೆ ಮಾಡ್ತಾರೆ. ನಮ್ಮ ರಾಜ್ಯಕ್ಕೂ ಕೂಡ ಹಿಂದೂ ಕೂಡ ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿದ್ದಾರೆ. ರಾಜ್ಯಕ್ಕೆ ಯಾವತ್ತೂ ಕೂಡ ಕಡೆಗಣನೆ ಮಾಡಿಲ್ಲ. ಮೂಲಭೂತ ಸೌಕರ್ಯದ ವಿಚಾರದಲ್ಲಿರ್ಬೋದು, ಬೇರೆ ಬೇರೆ ವಿಚಾರದಲ್ಲಿ ರಾಜ್ಯಕ್ಕೂ ಕೂಡ ಸ್ಪಂದನೆ ಮಾಡಿದ್ದಾರೆ. ಈ ಒಂದು ಬಜೆಟಲ್ಲೂ ಸಹ ವಿಶೇಷವಾಗಿ ರೈತರಿಗೆ ಅನುಕೂಲ ಆಗಬೇಕು, ಯುವಕರಿಗೆ ಇನ್ನೂ ಹೆಚ್ಚು ಉದ್ಯೋಗ ಅವಕಾಶವನ್ನು ಸಿಗ್ತಕ್ಕಂಥ ನಿಟ್ಟಿನಲ್ಲಿ, ಮತ್ತೆ ಮಧ್ಯಮ ವರ್ಗಕ್ಕೂ ಕೂಡ ಒಂದು ಉತ್ತಮ ಸಂದೇಶವನ್ನು ನೀಡ್ತಾರೆ ಅನ್ನೋ ವಿಶ್ವಾಸ ನಮ್ಗೆ ಸಂಪೂರ್ಣವಾಗಿದೆ.